ನಮಸ್ಕಾರ ಬಂಧುಗಳೇ ಇಲ್ಲಿ ನೋಡಿ ಇಲ್ಲಿ ಕಳಪೆ ಕಾಮಗಾರಿ ಆಗ್ತಾ ಇದೆ ಇವ್ರು ನೋಡ್ರೆ ಈ ತರ ಎಲ್ಲಾ ಆಟ ಆಡ್ತವ್ರ ಇಲ್ಲೋಡಿಲ್ಲಾ ಇವ್ ಕಾಂಟ್ರಾಕ್ಟರ್ ಈ ತರ ಎಲ್ಲಾ ಎಸ್ಕೊಂಡು ನೋಡಿ ನೋಡಿ ಬಂಧುಗಳೇ ಬಂದುಗಳೇ ನಮ್ಮನ್ನ ಹಾಳ್ತಾ ಇರೋಂತ ಏಳ್ಚಿನ ರಾಜಕಾರಣಿಗಳಿಂದ ಏನು ಗಳು ಗುತ್ತಿಗೆದಾರರು ಇಂಜಿನಿಯರ್ ಗಳೆಲ್ಲ ಸೇರ್ಕೊಂಡು ಮೂರು ಜನ ಇವತ್ತು ದೇಶವನ್ನ ಅದೊ ತಗೊಂಡೋಗ್ತಾ ತಗೊಂಡ್ತಾ ಇದ್ರೆ ಹೇಳ್ತಾ ಇದೀವಲ್ಲ ಇದು ನಾಮ್ ಫಲಕು ಎಷ್ಟು ಜನ ಆಗಿದೆ ಎಷ್ಟು ಕಾಲಾವಕಾಶ ಏನು ಎಂತ ಏನು ಗೆಟ್ಟ ನೋಡು ಅವ್ರನ್ನ ಕವರ್ ಮಾಡಪ್ಪ ಇವರು ಜಟ್ಪಿ ದೊಡ್ಡೈನವರು ಕೇಳಕ್ ಬಂದ್ರೆ ಹಿಡಿದು ನನ್ನ ನೀರು ಒಳಗೆ ಸಿಕ್ಕಾ ಇದಾರೆ ಹೆಸಲಿ ಸದ್ಯ ಯಾವತ್ತಲ್ಲ ಒಂದಲ್ಲ ಒಂದಿನ ದಿನ ಗೆಲ್ಲುತ್ತೆ ಆದ್ರೆ ಇವತ್ತು ಗ್ರಾಮ ಫಲಕ ಆಗ್ತಲೇ ಮಾಹಿತಿ ಫಲಕ ಆಗ್ತಲೇ ಬರೇ ಬಗ್ಗಡ್ ಹೋಗಿಕೆ ಸಿಮೆಂಟ್ ಪೈಟ್ ಹಾಕ್ತಾ ಹಾಕ್ತಾ ಇದಾರೆ ಬಂಧುಗಳು ಅಲ್ಲಾಯ್ತು ಇಲ್ಲಾಯಿತು ಆಯ್ತು ಅದನ್ ಕೇಳಲಿಲ್ಲ ಇದನ್ನ ಮಾತ್ರ ಕೇಳ್ತೀರಂತೆ ಇಂಜಿನಿಯರ್ ಕಾಲ್ ಮಾಡು ಇಂಜಿನಿಯರ್ ಕಾಲ್ ಮಾಡ್ತೀನಿ ಪಿಡಬ್ಲ್ಯೂ ಇಂಜಿನಿಯರ್ ಕಾಲ್ ಮಾಡಿ ಏನು ಎಲ್ಲಾ ಲೂಟಿ ಅಲ್ಲಿ ದೇವಸ್ಥಾನದ ಹಾಕಿದ್ರೆ ಒಂದು ಹತ್ತೈದು ಲಕ್ಷ ಒಡ ಏನೋ ಗೊತ್ತಿಲ್ಲ ಒಂದ್ ಹತ್ತು ಸೂತ ಹಾಕಿಬಿಟ್ಟು ಒಂದು ಹತ್ತು ಲಕ್ಷ ಜವಳಿ ಇಟ್ಕೊಂಡ್ಬಿಟ ಯಾರಪ್ಪನ ಮನೆ ದುಡ್ಡು ಯಾರಪ್ಪನ ಮನೆ ದುಡ್ಡು ಸ್ವಾಮಿ ನಾನ್ ಹಾಕೋ ಪೆಟ್ರೋಲು ನಾನ್ ತಗೊಂಡಿರೋ ಶೂ ನಾನ್ ತಗೊಂಡಿರೋ ಬಟ್ಟೆ ನಾನ್ ತಗೊಂಡಿರೋ ಮೊಬೈಲು ಇಲ್ಲಿಂದ ಹೋಗೋ ಟ್ಯಾಕ್ಸ್ ಗೌರ್ಮೆಂಟ್ ಹೋಗುತ್ತೆ ಗವರ್ಮೆಂಟ್ ಇಂದ ಬರುತ್ತೆ ನಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ರಪ್ಪ ಒಂದು ವ್ಯವಸ್ಥೆ ಕಟ್ರಪ್ಪ ದೇಶನ ಸುಭಿಕ್ಷವಾಗಿ ನಡೆಸ್ರಪ್ಪ ಅಂತನಾ ಇವತ್ತೇನಾಗಿದೆ ಎತ್ತ ತಾಯಿಗೆ ಲಾಡಿ ಬೀಚು ಅಂತ ಅಲ್ಕಟ್ಟ ರಾಜಕಾರಣಿಗಳು ಗುತ್ತಿಗೆದಾರರು ಇಂಜಿನಿಯರ್ಗಳು ಸೇರ್ಕೊಂಡು ಮುಗತಾ ಇದಾರೆ ಮೂರು ಜನನ ಇವತ್ತು ನಲುಕ್ತಾ ಇರೋದು ಯಾರ ಸ್ವಾಮಿ ಜನಸಾಮಾನ್ಯ ನೋಡಿ ಇವತ್ತು ಅಂತ ಕೆಲಸ ಆಯ್ತು ಅಲ್ಲಿ ನಮ್ ಜಾನಗಿರ ವೆಂಕಟಮ್ಯರ್ ಮನೆಗೆ ಒಂದು ರೋಡ್ ಮಾಡಿಸಿದ್ರೆ ಇಂಜಿನಿಯರ್ ಇದೇ ಇದೇ ನಿರ್ಮಲಾ ಅನ್ನೋಂದ್ರೆ ಫೋನ್ ಮಾಡಿ ಹೇಳಿದ್ರು ಅಲ್ಲಿ ಕೆಲಸ ಆಗ್ಲಿಲ್ಲ ಇವ್ರಿಗೆ ಯಾರು ತಮ್ಮ ಹಿಂಬಾಲಕರು ಅವ್ರಿಗೆ ಆಯ್ಕೊಳ್ಳೆ ಆಯ್ಕೊಂಡ್ಬಿಟ್ರೆ ನಡೆದ್ಬಿಡುತ್ತೆ ಅಲ್ಲ ಇದು ಒಂದು ಜನ್ಮನ ಇದು ಒಂದು ಬಾಳ ಇದು ಸಾರ್ಥಕ ಬಾಳ ಸ್ವಾಮಿ ನಾವಿದ್ದೀವಿ ಸತ್ಯದ ಪದದಲ್ಲಿ ನಡೆಯೋರು ನಿಸ್ವಾರ್ಥಿಗಳು ಇವತ್ತು ಬಯಸ್ಕೊಂಡ್ರು ಪರವಾಗಿಲ್ಲ ಒಡ್ಸ್ಕೊಂಡ್ರು ಪರವಾಗಿಲ್ಲ ಸತ್ಯ ಏನು ಅಂತ ಜನಕ್ಕೆ ತೋರಿಸ್ತಾ ಇದೀವಿ ನೋಡ್ಬೇಕು ಇವತ್ತಿನ ಈ ಶಾಸಕ ಇದನಲ್ಲ ಶಾಸಕ ನೆನ್ನೆ ಬೀಸಗೊಡನ್ ದೊಡ್ಡಿಗೆ ಹೋಗ್ಬಿಟ್ಟು ಬಂಡೆ ಹೊಡೆದಿರೋ ಹೆಣ್ಮಕ್ಳು ಪ್ರೊಟೆಸ್ಟ್ ಮಾಡ್ರೆ ಎರಡು ತಿಂಗಳು ಜೈಲಲ್ಲಿ ಇಟ್ಬಿಟ್ಟು ಅಲ್ಲೇ ಹೋಗ್ಬಿಟ್ಟು ಆರಾಕ್ಸ್ ಬಂದ್ಬಿಟ್ಟು ನಾನು ಇಂದ್ರ ಚಂದ್ರ ಮಹೇಂದ್ರ ಅಂತ ಹರಿಶ್ಚಂದ್ರ ತುಂಡು ಅಂತ ಪೋಸ್ ಆಗ್ತಿರಲ್ಲ ನೋಡಿ ಸ್ವಾಮಿ ನಿಮ್ಮದೇ ಹಿಂಬಾಲಕರು ಮಾಡ್ತಾ ಕೆಲಸ ಎಷ್ಟು ಲಕ್ಷ ತಂದಿದ್ದಾರೆ ಎಷ್ಟು ಲಕ್ಷ ಆಗ್ತಾ ಇದಾರೆ ಒಂದು ಮಾಹಿತಿ ಫಲಕ ಇಲ್ಲ ಇದ್ರದೊಂದು ಯಾವ ಡಿಪಾರ್ಟ್ಮೆಂಟ್ ಒಂದು ತಲಾ ಬುಡ ಇಲ್ಲ ಸುಮ್ಮನೆ ಕೆಸರೋಳಿಕೆ ನೀವು ಪರಿಪಿಟ್ಬಿಟ್ಟು ಹತ್ತದೈದು ಲಕ್ಷ ತಗೊಂಡ್ಬಿಡ್ತಿರಲ್ಲ ಇದು ನ್ಯಾಯನ ಸ್ವಾಮಿ ನ್ಯಾಯನಾ ಹೇಳಬೇಕು ಬನ್ನಿ ಇವಾಗ ಆ ಇಂಜಿನಿಯರ್ ಫೋನ್ ಮಾಡಿ ಮಾತಾಡ್ತೀವಿ ಫೋನ್ ಮಾಡ್ಬೇಕಾಯ್ತು ಅವ್ರ ಫೋನ್ ಇಡ್ಕೊಂಡಿದ್ ತಕ್ಷಣ ಸುಚಾ ಇದಾಗೋಯ್ತು ನನ್ ಫೋನ್ ಹಾಳಾಗೋಗಿದೆ ಅಲ್ಲೇ ಆಗಿದೆ ಇವತ್ತು ನೋಡೋಣ ಇವ್ರ ಕಾಮಗಾರಿ ಮಾಡ್ಲಿ ಬಿಡ್ರಿ ನೀವು ತಲೆ ಕೆಡಿಸ್ಕಬೇಡಿ ನಾವು ಮಾತಾಡೋಣ ಹಿಂದೆ ಇದಿರಿಂದ ಹಿಂದೆ ಅಲ್ಲೇ ಮಾಡೋಷ್ಟು ದೇರೆ ಹೆಂಗ್ ಬಂತು ಸ್ವಾಮಿ ಇವ್ರ ಅಪ್ಪನ ಮನೆಯದ ಕಾನೂನು ನಿಮ್ಮ ಅಪ್ಪನ ಮನೆಯ ಇವ್ರ ಅಪ್ಪನ ಮನೆಯದ ಕಾನೂನು ಕಳವು ಮಾಡ ಇವ್ರ ಅಪ್ಪನ ಮನೆಯದ ಕಾನೂನು ಹೇಳ ಬಂತು ಸ್ವಾಮಿ ಹಣ ಹಣ ಇದ್ದುಬಿಟ್ರೆ ಇವತ್ತು ಏನು ಬೇಕಾದ್ರೂ ಮಾಡ್ಬೋದು ಅನ್ನೋ ಒಂದು ಮನಸ್ಥಿತಿ ಬಂದ್ಬಿಟ್ಟಿದೆ ಜನಕ್ಕೆ ಇದು ಇವೇಂದ್ರ ಇರಲ್ಲ ಯಾವುದು ನೋಡೋರು ಅಲ್ಲಿ ದೀರ್ದೇವ್ರ ದೇವಸ್ಥಾನಕ್ಕೆ ಗೋಮು ಹತ್ತಿಸ್ತಾಯಿದ್ರುನು ಹಾಗೆ ಮಾಡಿದ್ರು ಇವಾಗ ಇಲ್ಲಿ ಅಕ್ರಮ ಕಾಮಗಾರಿ ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಮನೆ ಒಡೆಯಕ್ಕೋತಾರೆ ಅದನ್ನು ನೀನು ಹೊರ್ಸು ಇನ್ನೂ ಕವರು ಮಾಡು ನೋಡಿ ಸ್ವಾಮಿ ಇಂತ ರಾಜಕಾರಣಿಗಳು ಇಂತ ಗುತ್ತಿಗೆದಾರರು ಇಂತ ಅಧಿಕಾರಿಗಳು ಸೇರ್ಕೊಂಡು ಎತ್ತ ತಾಯಿಗೆ ಲಾಡಿ ಬಿಚ್ಚೋ ಕೆಲಸ ಇವತ್ತು ಮಾಡ್ತಾ ಇದಾವ್ರೆ ಇದು ಎಲ್ಗ ಹೋಗುತ್ತೆ ನೋಡೋಣ ಏನಾಗುತ್ತೆ ಮತ್ತೆ ಯಾವಕ್ ಬಂದ್ರೆ ಹಿಂಗೆ ನಮ್ಮ ಈಗ ಆಗ್ತಾ ಇರೋ ಪರಿಸ್ಥಿತಿನೇ ಆಗೋದು ಇರ್ಲಿ ನಾವು ಎಲ್ಲದಕ್ಕೂ ಸಿದ್ಧವಾಗೇ ನೋಡೋಣ ಮುಂದಿನ ಅಪ್ಸೆಟ್ ಇಂಜಿನಿಯರ್ ಫೋನ್ ಮಾಡ್ತೀವಿ ಮಾತಾಡ್ತೀವಿ ಕೊಡ್ತೀವಿ